ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು ಗ್ರ್ಯಾಂಡ್ ಆಗಿರೋ ಒಂದು ಅಡ್ವಾನ್ಸ್ಡ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣವಾ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಾರವನ್ನು ಹೀಗೆ ಮೇಲ್ ತೊಗೊಂಡ್ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಹೀಗೆ ಕೆಳಗಡೆ ಹಾಕ್ಕೋತಾ ಇದ್ದೀನಿ. ನಂತರ ನೋಡಿ, ಈ ಎಂಡ್ ಇರುತ್ತಲ್ಲ ಅಲ್ಲಿಂದ ತಗೊಂಡು ಈ ಫಸ್ಟ್ ಹಾಕಿದ್ವಲ್ಲ ಅದರ ದಾರದ ಒಳಗೆ ಬಟ್ಟೆಗೆ ಸೂಜಿಯನ್ನು ತಾಗಿಸ್ದ ಹಾಗೆ ಹಾಗೆ ತಗೊಂಡು ಮತ್ತೆ ದಾರ ಎಲ್ಲಿ ತೊಗೊಂಡಿರ್ತೀವೋ ಅಲ್ಲೇ ಕೆಳಗಡೆ ಹಾಕ್ಕೋಬೇಕು. ಮತ್ತು ಅದರ ಪಕ್ಕದಲ್ಲಿ ಹೀಗೆ ತಗೊಂಡು ನಂತರ ಮತ್ತೆ ಸೇಮ್ ಪ್ರೊಸೀಜರ್ನೇ ಕಂಟಿನ್ಯೂ ಮಾಡಬೇಕು. ಈ ಮಧ್ಯದಲ್ಲಿ ಫಸ್ಟ್ ದಾರ ಹಾಕ್ಕೊಂಡಿರ್ತೀವಲ್ಲ ಅದು ಫುಲ್ ಕವರ್ ಆಗೋವರೆಗೂ ಇದೇ ರೀತಿಯಲ್ಲಿ ಹಾಕ್ಕೊಂಡು ಹೋಗಬೇಕು. ತುಂಬ ಗ್ರ್ಯಾಂಡಾಗಿ ಕಾಣಿಸುವಂಥ ಡಿಸೈನ್ ಇದು. ಸುಲಭವಾಗಿ ಹಾಕ್ಬೋದು, ತುಂಬ ಸಮಯನೂ ಸಹ ತಗೊಳ್ಳಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸೈಡಿಂದ ದಾರ ಹಾಕಿದರೆ ಮತ್ತೊಂದು ಸೈಡಲ್ಲಿ ಮೇಲೆ ತಗೊಂಡು ಮತ್ತೆ ಈ ಮತ್ತೊಂದು ಸೈಡಲ್ಲಿ ಕೆಳಗಡೆ ಹಾಕಬೇಕು. ಕೆಳಗಡೆ ಹಾಕಿರೋದು ಆಪೋಸಿಟಲ್ಲಿ ಹಾಕ್ತಾ ಹೋಗಬೇಕು. ನೋಡಿ, ಇವಾಗ ಡಿಸೈನ್ ಫುಲ್ ಆಗಿದೆ. ನಂತರ ನಾನು ರೆಡ್ ಕಲರ್ ದಾರವನ್ನು ತಗೊಂಡಿದ್ದೀನಿ. ನಂತರ ಸೇಮ್ ಫಸ್ಟ್ ಹಾಕಿದ್ವಲ್ಲ ಅದೇ ರೀತಿಯಲ್ಲಿ ರೆಡ್ ಕಲರಲ್ಲಿ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಹಾಕ್ಕೊಂಡು ಹೋಗಬೇಕು. ನಾನು ಅನೇಕ ಹ್ಯಾಂಡ್ ಎಂಬ್ರಾಯ್ಡ್ರಿ ಡಿಸೈನ್ಗಳನ್ನು ಬೇಸಿಕ್ಕಿಂದ ಹಿಡಿದು ತೋರಿಸಿದ್ದೀನಿ. ನೀವು ಒಮ್ಮೆ ಎಲ್ಲ ನೋಡಿ ಕಲ್ತ್ಕೊಳ್ಳಿ. ಮತ್ತು ಈ ರೀತಿಯ ಅಡ್ವಾನ್ಸ್ಡ್ ಡಿಸೈನ್ಗಳನ್ನು ಇವಾಗ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಬಾರ್ಡರ್ ಡಿಸೈನ್ಗಳು ಮತ್ತು ಬುಟ್ಟ ಡಿಸೈನ್ಗಳ ಎಲ್ಲವನ್ನೂ ಸಹ ತೋರಿಸ್ತಾ ಇದ್ದೀನಿ. ಒನ್ ಬೈ ಒನ್ನು ವಿಡಿಯೋ ನೋಡಿಕೊಂಡು ನೀವು ಕಲ್ತ್ಕೋಬೋದು.
ಇದೇ ರೀತಿಯಲ್ಲಿ ನೋಡಿ ಫುಲ್ ಪೆಟಲ್ನ ಕವರ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಹೂವಿನ ಅಷ್ಟು ಪೆಟಲ್ಸ್ಗೂ ನಾನು ಡಿಸೈನ್ನ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಡಿಸೈನ್ ಫುಲ್ ಆಗಿದೆ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಮಧ್ಯದಲ್ಲಿ ವೈಟ್ ಗ್ಲೂನ ಹಾಕಿಬಿಟ್ಟು ಹಾಫ್ ಪರ್ಲ್ ಇರುತ್ತಲ್ಲ ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತೆ. ಪರ್ಲ್ ಹಾಕಿರೋದು ರೆಡ್ಡು ಮತ್ತು light blue colour combination super ಆಗಿದೆ ಅಲ್ವಾ. ಡಿಸೈನ್ ಹಾಕೋದು ಸಹ ತುಂಬ ಸುಲಭ ಮತ್ತು ನೋಡೋದಕ್ಕೂ ಸಹ ಗ್ರ್ಯಾಂಡಾಗಿ ಕಾಣಿಸುವಂಥ ಡಿಸೈನ್ ಇದು. ಲೀಫನ್ನು ಸಹ ಡ್ರಾ ಮಾಡಿಕೊಂಡು ಇದೇ ರೀತಿಯಲ್ಲಿ ಲೈಟ್ ಗ್ರೀನ್ ಅಥವಾ ಡಾರ್ಕ್ ಗ್ರೀನ್ ಹಾಕ್ಬೋದು, ಇಲ್ಲ yellow light green dark green ಕಾಂಬಿನೇಷನ್ನಲ್ಲೂ ಸಹ ಈ ಡಿಸೈನ್ನ ಹಾಕ್ಕೊಂಡು ಹೋಗ್ಬೋದು. ಈ ವಿಡಿಯೋ ನೋಡಿ ನೀವು ಸಹ ಒಮ್ಮೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರು ಸಹ ಒಂದು ಹೊಸ ಡಿಸೈನ್ನ ಕಲಿತ ಹಾಗೆ ಆಗತ್ತೆ. ಈ ಅಡ್ವಾನ್ಸ್ಡ್ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.